ಗೆಳೆಯ, ಅದು ಇನ್ನೆಷ್ಟು ದಿನ ಸಮಯ ಮುಂದೂಡುವೆ? ಪ್ರತಿ ಸಲ ನೀನು ನಾಳೆಯಿಂದ ಶುರು ಮಾಡುತ್ತೇನೆ ಎಂದುಕೊಂಡರೆ ಆ ನಾಳೆ ಎಂದಿಗೂ ಬರುವುದಿಲ್ಲ. ನೀನು ಕೇವಲ ನಾಳೆಗಾಗಿ ಕಾಯುತ್ತಾ ಇಂದಿನ ದಿನವನ್ನು ಕಳೆದುಕೊಳ್ಳುತ್ತಿದ್ದೀಯಾ ಅಷ್ಟೇ. ಆದರೆ ನಿಜವಾಗಿ ಬದಲಾವಣೆ ತರುವ ಶಕ್ತಿ ನಾಳೆಯಲ್ಲಿ ಇಲ್ಲ, ಇಂದಿನ ದಿನದಲ್ಲಿ ಇದೆ. ಈಗ ಹೇಳು, ನೀನು ನಿನ್ನ ಜೀವನವನ್ನ ಬದಲಾಯಿಸಬೇಕೆಂದು ಎಷ್ಟು ದಿನಗಳಿಂದ ಯೋಚಿಸುತ್ತಿದ್ದೀಯಾ? ಹೊಸ ಪಾಠ ಆರಂಭಿಸಬೇಕೆಂದು, ಹೊಸ ಪುಸ್ತಕ ಓದಬೇಕು, ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದು, ಕನಸನ್ನ ಬೆನ್ನಟ್ಟಬೇಕೆಂದು ಅದು ಎಷ್ಟು ಬಾರಿ ಈ ರೀತಿ ನಿನ್ನ ಮನಸ್ಸಿಗೆ ಮಾತು ಕೊಟ್ಟು ಅದರಂತೆ ನಡೆದಿದ್ದೀಯಾ ಹೇಳು? ಆದರೆ ಇಲ್ಲಿ ನನ್ನ ಪ್ರಶ್ನೆ ಏನೆಂದರೆ, ಇನ್ನೆಷ್ಟು ದಿನ ಸಮಯ ಮುಂದೂಡುವೆ, ಇನ್ನು ಎಷ್ಟು ದಿನ ನಾಳೆಯಿಂದ ಶುರು ಮಾಡುತ್ತೇನೆ ಅಂತ ಹೇಳಿ ನಿನ್ನ ಕನಸನ್ನ ಕತ್ತಲೆಗೆ ತಳ್ಳುತ್ತೀಯಾ? ಪ್ರತಿ ಸಲ ನೀನು ನಾಳೆಗೆ ತಳ್ಳಿದಾಗ ನಿನ್ನ ಕನಸು ಒಂದೊಂದು ಹೆಜ್ಜೆ ದೂರವಾಗತ್ತೆ. ಪ್ರತಿ ಸಲ ನೀನು ಇವತ್ತು ಬೇಡ ನಾಳೆ ಅಂದಾಗ ನಿನ್ನ ಯಶಸ್ಸು ನಿಧಾನವಾಗಿ ನಿನ್ನ ಕೈಯಿಂದ ಜಾರಿ ಹೋಗತ್ತೆ. ಆದರೆ ಗೆಳೆಯ, ಇಲ್ಲಿ ನೀನು ಅರಿಯದೇ ಇರುವ ಸತ್ಯವೇನು ಅಂದರೆ, ನಾಳೆ ಎಂಬುದು ಇರುವುದೇ ಇಲ್ಲ. ನಾಳೆ ಎಂಬುದು ಸುಳ್ಳು ಭರವಸೆ, ನಾಳೆ ಎಂಬುದು ಒಂದು ಮೋಸ, ನಾಳೆ ಎಂಬುದು ಒಂದು ಮೋಡದಂತೆ ಕಾಣುತ್ತದೆ, ಆದರೆ ಮುಟ್ಟಲು ಹೋದರೆ ಮಾಯವಾಗುತ್ತದೆ. ನಿಜವಾಗಿ ಇರುವುದೇನು ಅಂದರೆ ಈ ದಿನ, ಈಗ, ಈ ಕ್ಷಣ ಮಾತ್ರ. ಎಲ್ಲರಿಗೂ ಒಂದು ಸಾಮಾನ್ಯ ಅಭ್ಯಾಸ ಇರುತ್ತದೆ. ಇವತ್ತು ಬಹಳಷ್ಟು ತಡವಾಗಿದೆ, ನಾಳೆ ಓದುತ್ತೇನೆ. ಇಂದು ತುಂಬಾನೇ ಆಯಾಸವಾಗಿದೆ, ಇವತ್ತು ರೆಸ್ಟ್ ಮಾಡಿ ನಾಳೆ ಮತ್ತೆ ಮುಂದಿನ ಕೆಲಸ ಮಾಡ್ತೀನಿ. ಇವತ್ತು ಯಾಕೋ ಮನಸ್ಸೇ ಇಲ್ಲ, ನಾಳೆ ಬರೆಯುತ್ತೇನೆ. ಆದರೆ ಆ ನಾಳೆಯ ದಿನ ಬಂದಾಗಲೂ ನೀನು ಇದೇ ರೀತಿ ಯೋಚಿಸಿದರೆ ಆ ನಾಳೆ ಬಾರದಂತೆ, ನಿನ್ನ ಜೀವನ ಬದಲಾಗದಂತೆ, ನಿನ್ನ ಕನಸು ನೆರವೇರದಂತೆ ಮಾಡುತ್ತದೆ. ನೆನಪಿಡು, ವಿಳಂಬ ಮಾಡುವುದೇ ಸೋಲಿಗೆ ಕಾರಣ, ಕೆಲಸವನ್ನ ಮುಂದೂಡುವುದೇ ನಾಳೆಯ ಪಶ್ಚಾತ್ತಾಪಕ್ಕೆ ಕಾರಣ. ಇಂದು ನೀನು ಮಾಡದ ಕೆಲಸವನ್ನ ನಾಳೆ ಮಾಡುವುದೇ ಇಲ್ಲ. ನಾಳೆಯೂ ಸಹ ಮಾಡದ ಕೆಲಸ ವರ್ಷಗಳೇ ಕಳೆದು ಹೋದರೂ ಆಗುವುದಿಲ್ಲ. ಆಗ ಕಡೆಯಲ್ಲಿ ನಿನ್ನ ಕೈಯಲ್ಲಿ ಉಳಿಯುವುದು ಏನು ಗೊತ್ತಾ? ನಾನು ಆಗ ಓದಬೇಕಿತ್ತು, ನಾನು ಅವತ್ತೇ ಜವಾಬ್ದಾರಿಯಿಂದ ಆ ಕೆಲಸ ಮಾಡಬೇಕಿತ್ತು ಅನ್ನೋ ಪಶ್ಚಾತ್ತಾಪ ಮಾತ್ರ. ಸಮಯವನ್ನು ನೀನು ಎಂದು ತಡೆ ಹಿಡಿದು ನಿಲ್ಲಿಸಲು ಸಾಧ್ಯವಿಲ್ಲ. ನೀನು ನಾಳೆಗಾಗಿ ಕಾಯುತ್ತಿದ್ದೀಯಾ, ಆದರೆ ಸಮಯ ನಿನಗಾಗಿ ಕಾಯುವುದಿಲ್ಲ. ನಿನ್ನ ಕಣ್ಣೆದುರಿಗೆ ದಿನಗಳು ಹೋಗುತ್ತಿವೆ, ವರ್ಷಗಳು ಕಳೆಯುತ್ತಿವೆ, ಆದರೆ ನೀನು ಇನ್ನೂ ಯಾವ ದೃಢ ನಿರ್ಧಾರವನ್ನು ಮಾಡಿಲ್ಲ. ನೀನು ಇಂದು 20 ವರ್ಷ ವಯಸ್ಸಿನಲ್ಲಿದ್ದೀಯಾ ಅಂದರೆ ನಾಳೆ 25, ಮತ್ತೊಂದು ದಿನ 30 ವರ್ಷ. ಜೀವನದಲ್ಲಿ ಏನು ಸಾಧಿಸದೆ ನಿನ್ನ ಕನಸುಗಳನ್ನ ಕೇವಲ ನಾಳೆ ಎಂಬ ಸುಳ್ಳಿನಲ್ಲಿ ಹೂತು ಹಾಕಿ ಬದುಕುತ್ತಿದ್ದೀಯಾ? ಗೆಳೆಯ, ಇಲ್ಲಿ ಒಂದು ಸತ್ಯವನ್ನ ಸರಿಯಾಗಿ ನೆನಪಿಡು. ಸಮಯವು ಯಾರನ್ನೂ ಕಾಯುವುದಿಲ್ಲ. ಅದು ಹೋದರೆ ಹೋಯಿತು. ಹಣವನ್ನ ಮರಳಿ ಸಂಪಾದಿಸಬಹುದು, ಸ್ನೇಹ ಮರಳಿ ಸಿಗಬಹುದು, ಆದರೆ ಕಳೆದು ಹೋದ ಅವಕಾಶ ಮರಳಿ ಬರುವುದಿಲ್ಲ. ಅದರಲ್ಲೂ ಕಳೆದು ಹೋದ ಸಮಯ ಎಂದಿಗೂ ಮರಳಿ ಬರುವುದಿಲ್ಲ. ಒಂದು ದಿನ ನಿನ್ನ ಮನಸ್ಸು ನಿನಗೆ ಪ್ರಶ್ನೆ ಹಾಕುತ್ತದೆ, ಯಾಕೆ ನಾನು ಯಶಸ್ವಿಯಾಗಲಿಲ್ಲ ಎಂದು. ಅದಕ್ಕೆ ಉತ್ತರ ಏನು ಗೊತ್ತಾ? ಯಶಸ್ಸು ಬರಲಿಲ್ಲ, ಏಕೆಂದರೆ ನೀನು ಇಂದಿನ ಶ್ರಮ ಹಾಗೂ ಕೆಲಸವನ್ನ ನಾಳೆಗೆ ತಳ್ಳಿದ್ದೀಯಾ. ಇಲ್ಲಿ ಕನಸು ಕಾಣುವುದು ಸುಲಭವಾಗಿದೆ, ಆದರೆ ಆ ಕನಸಿಗಾಗಿ ಹೋರಾಡುವುದು ಕಷ್ಟ. ಆದರೆ ನೀನು ಹೋರಾಟವನ್ನೇ ಮುಂದೂಡಿದರೆ ನಿನ್ನ ಕನಸು ಶಾಶ್ವತವಾಗಿ ಸತ್ತು ಹೋಗುತ್ತದೆ. ನಿನ್ನ ಭವಿಷ್ಯ ನಿನ್ನ ಕೈಯಲ್ಲಿ ಇದೆ, ಆದರೆ ನೀನು ಅದನ್ನು ನಾಳೆಯ ಕೈಗೆ ಒಪ್ಪಿಸುತ್ತಿದ್ದೀಯಾ. ನಾಳೆ ಎಂಬುದೇ ಇಲ್ಲಿ ನಿನ್ನ ಶತ್ರುವಾಗಿದೆ. ಹೌದು ಗೆಳೆಯ, ನಿನ್ನ ದೊಡ್ಡ ಶತ್ರು ಯಾರು ಅಂದ್ರೆ ಅದು ಪರೀಕ್ಷೆ ಅಲ್ಲ, ಬಡತನ ಅಲ್ಲ, ಅವಕಾಶಗಳ ಕೊರತೆಯೂ ಅಲ್ಲ. ನಿನ್ನ ದೊಡ್ಡ ಶತ್ರು ಆಲಸ್ಯ ಮತ್ತು ವಿಳಂಬವಾಗಿದೆ. ಆಲಸ್ಯವೇ ನಿನ್ನ ಕಿವಿಯಲ್ಲಿ ಹೇಳುತ್ತದೆ, ಇಂದು ಬೇಡ, ನಾಳೆ ಮಾಡು, ಇಂದು ತಡವಾಗಿದೆ, ನಾಳೆ ಓದು. ಆ ಮಾತನ್ನ ನೀನು ಕೇಳಿದಾಗಲೇ ನೀನು ಸೋತಿದ್ದೀಯಾ. ನಿನ್ನ ಜೀವನವನ್ನ ಗೆಲ್ಲಬೇಕೆಂದರೆ ಇಲ್ಲಿ ಮೊದಲು ನೀನು ನಿನ್ನ ಆಲಸ್ಯವನ್ನ ಗೆಲ್ಲಬೇಕು. ಯಶಸ್ಸು ಅದಾಗಿಯೇ ಬರಲಿ ಎಂದು ಕಾಯುವವನು ಯಶಸ್ವಿಯಾಗುವುದಿಲ್ಲ. ಯಶಸ್ಸನ್ನ ಹಿಂಬಾಲಿಸುವವನು, ಗೆಲುವನ್ನ ಬೆನ್ನಟ್ಟುವವನೇ ನಿಜವಾದ ಚಾಂಪಿಯನ್ ಆಗುತ್ತಾನೆ. ಈಗ ಆಲೋಚಿಸು, ಸುಲಭವಾಗಿ ಯಶಸ್ಸು ಪಡೆಯುವುದು 20-30 ವರ್ಷಗಳ ಹಿಂದೆ ಆಯಿತು. ಈಗ ಯಶಸ್ಸು ಪಡೆಯಬೇಕಾದರೆ ನಿರಂತರ ತಪಸ್ಸು ಬೇಕು. ಒಂದು ಸತ್ಯ ಹೇಳುತ್ತೇನೆ, ಸರಿಯಾಗಿ ಕೇಳು. ನೀನು ಸಮಯ ಮುಂದೂಡುತ್ತಿರುವ ಪ್ರತಿಯೊಂದು ದಿನ ನಿನ್ನ ಜೀವನದ ಒಂದು ಭಾಗ ನಿನ್ನಿಂದ ದೂರವಾಗುತ್ತಿದೆ. ನೀನು ಕಲಿಯಬೇಕಿದ್ದ ಪಾಠಗಳು ಕಲಿಯದೆ ಉಳಿಯುತ್ತಿವೆ. ನೀನು ಸಾಧಿಸಬೇಕಿದ್ದ ಗುರಿಗಳು ಹಿಂದೆಯೇ ಉಳಿಯುತ್ತಿವೆ. ಆದ್ದರಿಂದ ಗೆಳೆಯ, ಸಮಯ ಮುಂದೂಡುವುದನ್ನು ಬಿಟ್ಟು ಇಂದೇ ಪ್ರಾರಂಭಿಸು. ನಿನ್ನ ಪುಸ್ತಕವನ್ನ ಇಂದೇ ತೆರೆ, ನಿನ್ನ ಪ್ಲಾನನ್ನ ಇಂದೇ ಬರಿ, ನಿನ್ನ ಮೊದಲ ಹೆಜ್ಜೆಯನ್ನ ಇಂದೇ ಇಡು. ಈಗ ನಿನಗೂ ಅನಿಸಬಹುದು, ನಾನು ಇಲ್ಲಿಯವರೆಗೂ ಇಷ್ಟೊಂದು ಸಮಯ ಹಾಳು ಮಾಡಿದ್ದೇನೆ, ಈಗ ಪ್ರಾರಂಭಿಸಿ ಏನು ಪ್ರಯೋಜನ ಅಂತ. ಆದರೆ ಇದನ್ನ ನೀನು ಮರೆತು ಬಿಡು. ನೀನು ನಿನ್ನ ಕನಸಿಗಾಗಿ ಹುಟ್ಟಿರುವೆ. ನಿನ್ನ ಕನಸಿನ ಹೊಣೆ ಹೊರುವವನು ನೀನೇ. ಆ ಹೊಣೆಗಾರಿಕೆಯನ್ನ ನಾಳೆಗೆ ತಳ್ಳಬೇಡ. ಯಾಕೆಂದರೆ ನಿನ್ನ ಕನಸನ್ನ ನೆರವೇರಿಸಲು ಇಲ್ಲಿ ಇನ್ನೊಬ್ಬರು ಯಾರೂ ಇಲ್ಲ. ನಿನ್ನ ಕನಸು ನೆರವೇರಬೇಕು ಅಂದ್ರೆ ಸಮಯವನ್ನ ಮುಂದೂಡುವ ಅಭ್ಯಾಸವನ್ನ ನೀನು ಕೊಲ್ಲಬೇಕು. ಸಮಯ ಮುಂದೂಡುವವನ ಜೀವನ ಸದಾ ಗಾಳಿಯಲ್ಲಿ ತೇಲುವ ಎಲೆ ಇದ್ದಂತೆ. ಆದರೆ ಇಂದೇ ಈ ಕ್ಷಣವೇ ನಿರ್ಧಾರ ತೆಗೆದುಕೊಳ್ಳುವವನ ಜೀವನ ಗಾಳಿಗೂ ಸಹ ಮಡಚಲಾಗದ ಪರ್ವತದಂತೆ. ನೀನು ಏನಾಗಬೇಕು, ಯಾವ ದಿಕ್ಕಿನಲ್ಲಿ ಸಾಗಬೇಕು ಎಂದು ನಿರ್ಧರಿಸುವುದು ನಿನ್ನ ಕೈಯಲ್ಲಿ ಇದೆ. ಸಮಯ ಮುಂದೂಡುವುದಕ್ಕೆ ಅವಕಾಶ ಕೊಡಬೇಡ. ಇಂದೇ ಕೆಲಸ ಆರಂಭಿಸು, ಇಂದೇ ಓದು. ಅದು ಇನ್ನೆಷ್ಟು ದಿನ ಸಮಯ ಮುಂದೂಡುವೆ? ನಿನ್ನ ಕನಸು ಕಾಯುತ್ತಿದೆ, ನಿನ್ನ ಭವಿಷ್ಯ ಬಾಗಿಲ ಬಳಿ ನಿಂತಿದೆ. ನೀನು ಇನ್ನು ನಾಳೆಯ ದಿನಕ್ಕಾಗಿ ಕಾಯುತ್ತಿದ್ದರೆ ಅದು ನಿನ್ನ ಕೈಗೆ ಸಿಗುವುದೇ ಇಲ್ಲ. ಸಮಯವನ್ನ ಎಂದಿಗೂ ನಾಳೆಗೆ ತಳ್ಳಬೇಡ. ನಾಳೆ ಎಂಬುದು ಇಲ್ಲ. ಇಂದು, ಈ ದಿನ, ಈ ಕ್ಷಣ ನಿನಗಾಗಿ ಇದೆ. ಈ ಕ್ಷಣದಲ್ಲಿಯೇ ನಿನ್ನ ಜೀವನ ಬದಲಾಯಿಸುವ ಶಕ್ತಿ ಅಡಗಿದೆ. ಆದ್ದರಿಂದ ಇಂದೇ ಪ್ರಾರಂಭಿಸು. ಮಡಚಿ ಇಟ್ಟ ಪುಸ್ತಕವನ್ನ ತೆರೆದು ನೋಡು, ಓದು, ಗೆಲುವನ್ನ ಹಿಂಬಾಲಿಸು. ಒಳ್ಳೆಯದಾಗಲಿ ಸ್ನೇಹಿತರೆ. ಇನ್ನಷ್ಟು ಹೊಸ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.